ಭ್ರಷ್ಟಾಚಾರ ನಲ್ವತ್ತು ಪರ್ಸೆಂಟ್ ಭ್ರಷ್ಟಾಚಾರ ನಡೆದಿದೆ ಅದು ಕರೋನಾ ಟೈಮ್ದಲ್ಲಿ ಇರ್ಬೋದು ಅಥವಾ ಅಥವಾ ಬೇರೆ ಬೇರೆ ಎಸ್ ಐ ಹಗರಣ ಇರ್ಬೋದು ಅಥವಾ ಲಕ್ಷರರ್ಗಳ ಹಗರಣ ಇರ್ಬೋದು ಈ ಎಲ್ಲ ಹಗರಣಗಳ ಶಿಕ್ಷಣವಾಗಿ ತನಿಖೆಯನ್ನು ಮಾಡ್ತೀವಿ ಅಂತ ನಾವೇನು ಜನರಿಗೆ ಆಶ್ವಾಸನೆ ಕೊಟ್ಟಿದ್ದು ಇನ್ನೇ ಬಂದು ಆಯೋಗದ ಮುಖ್ಯಸ್ಥರಂತ ಬಂದು ವರದಿಯನ್ನು ಹುಟ್ಟಿದ್ದಾರೆ ಇವತ್ತು ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಏನು ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಕ್ರಮ ನಮಗೆ ನಟಿ ರಂಗರಾವ್ ಕೇಸಲ್ಲಿ ಸಿ ಡಿ ಕೇಸನ್ನು ಸರ್ಕಾರ ವಾಪಸ್ ತೆಗೆದುಕೊಂಡು ಸಹ ಚರ್ಚೆ ಆಗ್ತಾ ಇದೆ ಅದು ನೋಡಿ ರಂಗರಾವ್ ಕೇಸಿನಲ್ಲಿ ತಾವೇನೇನು ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರೋ ಅಷ್ಟೇ ನಮಗೆ ಗೊತ್ತು ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ ಇವತ್ತು ಕೂಡ ಹೇಳ್ತೀನಿ ನಮ್ಮ ನನ್ನ ಹತ್ರ ನನ್ನ ಇಲಾಖೆಯಲ್ಲೇನು ಇನ್ಫ್ಲೂಯೆನ್ಸ್ ಇಲ್ಲ ಹೋಮ್ ಪಿ ಎಂ ಸಹಾಯಿಗೆ ಇದ್ರ ಬಗ್ಗೆ ಗೊತ್ತು ಬಟ್ ಒಂದೇ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರದ ಯಾರೇ ಇಂಥ ಆಗಿದ್ರು ಕೂಡ ಅದು ತನಿಖೆಯಿಂದ ಹೊರಗೆ ಬರುತ್ತೆ ಹೊರಗೆ ಬಂದ ಮೇಲೆ ಏನೇನು ಕ್ರಮ ಆಗುತ್ತೆ ಮೇಡಮ್ ಅಷ್ಟೇ ಸಿ ಸಿಎಂ ಅವರು ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ ಹೇಳಿದ್ದಾರೆ ವಿರೋಧ ಪಕ್ಷಗಳಿಗೆ ಏನು ಬದಲಾವಣೆ ಹೇಳ್ತಿದ್ರು ಅವರು ಒಂಥರ ತಿರುಗೇಟು ಪಟ್ಟಣ ಖಂಡಿತವಾಗಿ ಸುಬ್ರಹ್ಮ್ಯ ಸರ್ ಬಹಳಷ್ಟು ಸೀನಿಯರ್ ನಮ್ಮ ಪಕ್ಷದ ಸೀನಿಯರ್ ನಾಯಕರು ಮಾಸ್ ಲೀಡರ್ ಅಂತಲೇ ನಾವು ಅವ್ರಿಗೆ ಹೇಳ್ತೀವಿ ಇವತ್ತು ಸರ್ಕಾರವನ್ನು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅವರು ಏನು ಮಾತನಾಡ್ತಾರೋ ಅದು ನಮಗೆ ಆಶೀರ್ವಾದ ಅಂತ ಇಷ್ಟು ಹೇಳಲಿಕ್ಕೆ ಸಮಸ್ಯೆ ಬಂದಿದ್ದೆ ನನಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಬಂದಿರೋದು ಬಗ್ಗೆ ನಾನು ಗಮನಕ್ಕೆ ತಂದಿದ್ವಿ ನಾನು ಇಮಿಡಿಯೇಟ್ ಆಗಿ ನಾನು ಆ ಶಿಕ್ಷಕನ ಮೇಲೆ ಎರಡು ಇಲಾಖೆಯಿಂದ ಎಫ್ಐ ಆರ್ ಮಾಡಿ ಅವನ್ನ ಅರೆಸ್ಟ್ ಮಾಡಿಸೋಕ್ಕೆ ಕೆಲಸ ಮಾಡಿದ್ವಿ ಬಾಗಲಕೋಟೆಯ ಬಗ್ಗೆ ನಾನು ಗಮನಕ್ಕೆ ಟು ಬಿಟ್ ನೋಡಿ ಈಗ ನಾವು ಪಂಚಮಸಾಲಿ ಮೀಸಲಾತಿ ಕೇಳ್ತೀವಿ ಬೇರೆಯವರು ಬೇರೆ ಮೀಸಲಾತಿ ಜನಾಂಗ ಬೆಳೆದಿದೆ ಬೆಳೆದಿರೋ ಜನಾಂಗದ ಯಾವ್ಯಾವ ರೀತಿ ಮೀಸಲಾತಿ ಬಂದ್ರೂ ಅವ್ರು ಕೇಳುವಂಥ ಅಧಿಕಾರ ಅಷ್ಟು ಅವ್ರಿಗೆಲ್ಲ ಕೇಳ್ತಾರೆ